ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಜಿ.ಪಿ. ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ಗಿಂತ ಮಿಗಿಲಾದಂತಹ ಆ ಒಂದು ದೊಡ್ಡ ದೈತ್ಯ ಶಕ್ತಿ ಎಂಟ್ರಿ ಆಗ್ತದೆ. ಹಾಗಿದ್ರೆ ಯಾರಪ್ಪ ಅದು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಮತ್ತೆ ಕೋರ್ಟ್ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹತ್ರ ಸವಾಲು ಹಾಕಿದಾಳೆ. ಆ ಒಂದು ಸವಾಲಿನಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಭಾರ್ಗವಿ ಗೆಲ್ತಾಳ ಅನ್ನೋದೇ ಅನುಮಾನವಾಗ್ಬಿಟ್ಟಿದೆ. ಇದರ ನಡುವೆ ರವೀಂದ್ರ ಭಟ್ಕಳ್ ಅವರು ನಿಜವಾಗ್ಲೂ ಇಷ್ಟು ವರ್ಷಗಳ ಕಾಲ, 12 ವರ್ಷಗಳ ಕಾಲ ಬಾರ್ ಕೌನ್ಸಿಲಿಂಗಿಂದ ಹೊರಗಡೆ ಇದ್ದಂತಹ ಅವರು ಅಜ್ಞಾತವಾಸವನ್ನ ಅನುಭವಿಸ್ತಿದ್ದಾರೆ. ತಾನು ಕೋರ್ಟನ್ನ ಹಾಕೊಳ್ಳಿಲ್ಲ, ನ್ಯಾಯ ಕೊಡ್ಸೋಕ್ಕಾಗ್ಲಿಲ್ಲ, ಅವತ್ತು ಆದಂತಹ ಅವಮಾನ ಇದೆಲ್ಲವನ್ನ ಕೂಡ ಮನದಲ್ಲಿ ಇಟ್ಕೊಂಡಂತಹ ರವೀಂದ್ರ ಭಟ್ಕಳ್ ಅವರು ಸಾಕಷ್ಟು ರೀತಿಯ ಒಂದು ಅಡಚಣೆಗಳನ್ನ, ಅಪಾಯಗಳನ್ನ ಜೀವನದಲ್ಲಿ ಎದುರಿಸಿದ್ದಾರೆ. ಇದೇ ಒಂದು ವಿಷಯವನ್ನ ಆಲ್ರೆಡಿ ಭಾರ್ಗವಿ ಅರ್ಜುನ್ ಹತ್ರ ಮಾತನಾಡಿದ್ಲು. ಅದಕ್ಕೆ ಸರಿಯಾಗಿ ಈಗ ಭಾರ್ಗವಿ ಮತ್ತೆ ಅರ್ಜುನ್ ಹತ್ರಕ್ಕೆ ಒಂದು ಕೇಸ್ ಬರುತ್ತೆ. ಒಂದು ಹೆಣ್ಮಗಳು ಗರ್ಭಿಣಿ ಆಗಿರ್ತಾಳೆ. ಆ ಹೆಣ್ಮಗಳನ್ನ ಗರ್ಭಿಣಿ ಆಗಿದ್ದು ಗಂಡನ್ಗೆ ನಿಜಕ್ಕೂ ಹುಷಾರಿರುವುದಿಲ್ಲ. ಅಂತ ಒಂದು ಸಮಯದಲ್ಲಿ ಗರ್ಭಿಣಿ ಹೆಂಗಸು ಕೆಲಸಕ್ಕೆ ಹೋಗಬಾರ್ದು, ಆಕೆಯನ್ನ ಕೆಲಸದಿಂದ ತೆಗೆದಾಕಲಾಗತ್ತೆ ಅಂತ ಹೇಳಿ ಅವರ ಒಂದು ಕಂಪ್ನಿಯಿಂದ ಆಕೆಯನ್ನ ಗರ್ಭಿಣಿ ಆಗಿದ್ರು ಕೂಡ ಅದೇ ಒಂದು ಕಾರಣವನ್ನ ಕೊಟ್ಟು ಕೆಲಸದಿಂದ ತೆಗೆದು ಹಾಕ್ತಾರ. ಅದೇ ಒಂದು ವಿಷಯವಾಗಿ ಅರ್ಜುನ್ ಮಾತನಾಡ್ತಿರ್ತಾರೆ. ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಆಗ ಒಂದು ಆಕ್ಟ್ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಹೇಳ್ತಾರೆ. ತನ್ನ ತಂದೆಯ ತುದಿ ನಾಲ್ಗೆಯಲ್ಲಿ ಮಾತ್ರ ಆಕ್ಟ್ಗಳಿದೆ ಅಂತ ಅನ್ಕೊಂಡಿದ್ದಂತ ಅರ್ಜುನ್ಗೆ ಮಾವನ ಒಂದು ಟ್ಯಾಲೆಂಟನ್ನ ನೋಡಿ ಶಾಕ್ ಆಗ್ಬಿಡುತ್ತೆ. ಏನ್ ಮಾವ ಇಷ್ಟು ಚೆನ್ನಾಗಿ ನಿಂತಲ್ಲಿ ಯಾವ್ಯಾವ ಆಕ್ಟು, ಯಾವ್ಯಾವ ವರ್ಷ ಎಲ್ಲವನ್ನ ಕೂಡ ಇಷ್ಟು ಚೆನ್ನಾಗಿ ಹೇಳ್ತೀರಾ, ಎಲ್ಲ ಸೆಕ್ಷನ್ಸ್ ಆಕ್ಟ್ಸ್ ಕೂಡ ನಿಮ್ಮ ತುದಿ ನಾಲ್ಗೆಲ್ಲೇ ಇದೆ. ನಿಮ್ಮಂಥವ್ರು ಕೋರ್ಟಿಗೆ ಬರಬೇಕು, ಜನರಿಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಮಂಥವ್ರಿಂದ ತಾನೇ ಜನಗಳಿಗೆ ನಂಬಿಕೆ ಬರುವುದು. ಯಾಕೆ ನೀವು ಇನ್ನೂ ಕೂಡ ಇಲ್ಲೇ ಇದ್ದೀರಾ? ಹೌದು, ಬಾರ್ ಕೌನ್ಸಿಲಿಂದ ಕ್ಯಾನ್ಸಲ್ ಆಗಿ 12 ವರ್ಷಗಳ ಕಾಲ ಆಯ್ತಲ್ವಾ, ಎಷ್ಟು ವರ್ಷ ಆಗಿದ್ದದ್ದು ನಿಮಗೆ, ಹಾಗೆ ಹೀಗೆ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಅರ್ಜುನ್ ರವೀಂದ್ರ ಅವ್ರ ಹತ್ರ ಕೇಳ್ತಾರೆ. ಆಗ ರವೀಂದ್ರ ಅವ್ರಿಗೆ ಅವತ್ತಿನ ದಿನ ನೆನಪಾಗತ್ತೆ. ಅಂದು ಜೆಪಿ ಹಾಗೆ ಶಕ್ತಿ ಪ್ರಸಾದ ರವೀಂದ್ರ ಭಟ್ಕಳ್ ಅವರ ವಿರುದ್ಧ ಷಡ್ಯಂತ್ರ ಮಾಡಿದ್ದು, ಷಡ್ಯಂತ್ರವನ್ನ ಮಾಡಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿರ್ತಕ್ಕಂತಹ ರವೀಂದ್ರ ಭಟ್ಕಳ್ ಅವರ ಮುಖಕ್ಕೆ ಮಸಿ ಬಳಿದು, ಮುಖಕ್ಕೆ ಮಸಿ ಬಳಿದದ್ರಿಂದ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಕೋರ್ಟಿನಲ್ಲಿ ಕುಸಿದು ಹೋಗಿದ್ದು. ತಪ್ಪೇ ಮಾಡದೇ ಇದ್ರು ತಪ್ಪಿತಸ್ಥನಾಗಿ ಬಾರ್ ಕೌನ್ಸಿಲಿಂಗ್ ಇಂದ 12 ವರ್ಷಗಳ ಕಾಲ ಅವರ ಒಂದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದು ಎಲ್ಲವೂ ಕೂಡ ನೆನಪಾಗಿ ಬಿಡತ್ತೆ. ಈಗ ಯಾಕೆ ಅಷ್ಟು ಎಷ್ಟು ವರ್ಷಗಳು ಮುಗ್ದು ಹೋಗಿದೆ, ಬೇಡ ಆ ವಿಷಯ ಅಂತ ಹೇಳಿ ಅರ್ಜುನ್ಗೆ ರವೀಂದ್ರ ಭಟ್ಕಳ್ ಹೇಳ್ತಾರೆ. ಇಲ್ಲ ಇಲ್ಲ ಮಾವ, ನೀವು ಇಷ್ಟು ಟ್ಯಾಲೆಂಟ್ ಇದ್ದೀರಾ, ನೀವು ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು, ನೀವು ಲಾಯರ್ ಆಗಿ ಬರಲೇಬೇಕು ಮತ್ತೆ ಕೋರ್ಟ್ಗೆ ಅಂತ ಹೇಳ್ತಿದ್ರೆ, ಇಲ್ಲ ನಾನು ನಿಮಗೆ ಅಸಿಸ್ಟೆಂಟ್ ಆಗಿದ್ದೇನಲ್ವಾ, ಅಷ್ಟೇ ಸಾಕು, ಇದರಲ್ಲೇ ನನಗೆ ತೃಪ್ತಿ ಇದೆ, ಬೇಡ ನನಗೆ ಅದರ ಸಹವಾಸ ಜಂಜಾಟನೇ ಬೇಡ, ನಾನು ಇದರಲ್ಲೇ ನೆಮ್ಮದಿ ಆಗಿದ್ದೀನಿ, ದಯವಿಟ್ಟು ಒಳಿ ಅಂದರೆ ಆ ವಿಷಯನ ನೀವೀಗ ಮಾತಾಡಲೇಬೇಡಿ ಅಂತ ಹೇಳಿ ಮಾತನ್ನ ನಿಲ್ಲಿಸ್ಬಿಡ್ತಾರೆ ರವೀಂದ್ರ ಭಟ್ಕಳ್ ಅವರು.
ತದನಂತರ ಆಯ್ತ ಕಡೆ ಭಾರ್ಗವಿ ಕೂಡ ತನ್ನ ಅಮ್ಮನ ಹತ್ರ ಮಾತನಾಡ್ತಿದ್ದಾಳೆ. ಅಮ್ಮ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಮಗಳು ಅಳಿಯ ಮನೆಗೆ ಬಂದಿದ್ರಿಂದ ಎಷ್ಟೊಂದು ಸಂಭ್ರಮ ಸಡಗರ, ನಿಜವಾಗ್ಲೂ ತುಂಬ ಖುಷಿಯಾಗಿದ್ದೀವಿ ನಾವು ಅಂತ ಹೇಳ್ತಿದ್ರೆ. ಹೌದಮ್ಮ, ನಿಮಗೇನು ಮಗಳು ಚೆನ್ನಾಗಿದ್ರೆ ಖುಷಿಯಾಗಿರ್ತೀರಾ, ಆದರೆ ನನಗೆ ನನ್ನಪ್ಪ ಚೆನ್ನಾಗಿರ್ಬೇಕಲ್ವಾ ಅಂತ ಭಾರ್ಗವಿ ಹೇಳಿದಾಗ, ಹೌದು ಕಡೆ, ನಿಮ್ಮಪ್ಪ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ ಅನ್ನಪೂರ್ಣ ಅವರು. ಹೌದಮ್ಮ, ಅಪ್ಪ ಚೆನ್ನಾಗಿದ್ದೇ ಇರ್ತಾರೆ, ಯಾಕಂದರೆ ಅವ್ರಿಗೆ ನನ್ನ ಖುಷಿನೇ ತಮ್ಮ ಖುಷಿ ಅಲ್ವಾ, ಅದೇ ಕಾರಣಕ್ಕೆ ಅವರು ತುಂಬ ಚೆನ್ನಾಗಿರೋದು. ಅದೇ ರೀತಿ ನಾನು ಮಗಳಲ್ವಾ, ನನಗೂ ನಮ್ಮಪ್ಪನ ಖುಷಿ ಮುಖ್ಯ ಆಗತ್ತಲ್ವಾ. ನಮ್ಮಪ್ಪ ಖುಷಿಯಾಗಿರೋದು ಯಾವತ್ತು ಗೊತ್ತಾ? ಅವ್ರಿಗೆ ಆಗಿದ್ದಂಥ ಅನ್ಯಾಯ ಸರಿಯಾದಾಗ, ಅವರು ಕೋಟನ್ನು ಧರಿಸ್ಕೊಂಡು ಕೋರ್ಟ್ಗೆ ಹೋದಾಗ ಅವತ್ತೇ ನನಗೆ ಖುಷಿ ಆಗೋದು ಅಂತ ಹೇಳಿದಾಗ, ಆಸೆ ಬಿಟ್ಬಿಡು ಮಗಳೇ ಅಂತ ಹೇಳಿ ಅನ್ನಪೂರ್ಣ ಹೇಳ್ತಾರೆ. ಇಲ್ಲಮ್ಮ, ಹೇಗಾಗತ್ತೆ, ಅದಂತೂ ಸಾಧ್ಯನೇ ಇಲ್ಲ. ನನ್ನಪ್ಪನ ಮತ್ತೆ ಕೋರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಸವಾಲ್ ಹಾಕಿದ್ದೇನೆ. ನೀವು ಹೇಗೆ ನಿಮ್ಮ ಮಕ್ಕಳಿಗೆ ತೊಂದರೆ ಆದರೆ ನೋವಾಗುತ್ತೋ ಅದೇ ರೀತಿ ನನ್ನಪ್ಪಂಗೆ ಆಗಿರೋ ತೊಂದರೆಯಿಂದ ನನಗೂ ಕೂಡ ನೋವಾಗಿದೆ. ನನ್ನ ಅಪ್ಪನಿಗೆ ಆಗಿರ್ತಕ್ಕಂಥ ನೋವನ್ನು ನಾನು ವಾಸಿ ಮಾಡಬೇಕು, ಮುಲಾಮ್ ಹಚ್ಚಬೇಕು ಅಂತಾನೆ ಅಂದ್ಕೊಂಡಿರೋದು. ನೀವು ಏನೇ ಮಾಡಿದ್ರೂ ಕೂಡ ನನ್ನನ್ನು ತಡಿಬೇಡಿ, ನಾನು ನಿಲ್ಲೋದು ಇಲ್ಲ, ನನ್ನಪ್ಪನ ಕೋರ್ಟ್ಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಇಲ್ಲಿ ಭಾರ್ಗವಿ ಅಮ್ಮನ ಹತ್ರ ಹೇಳ್ತಾರೆ. ಆದರೆ ಇಲ್ಲಿ ಅಮ್ಮ ಮಾತ್ರ, ಬೇಡ ಭಾರ್ಗವಿ, ಅಳಿಯಂದ್ರು ನೀನು ಇಬ್ಬರು ಲಾಯರ್ ಇದ್ದೀರಾ, ನಿಮ್ಮಪ್ಪ ಮತ್ತು ಲಾಯರ್ ಬರುತ್ತೆ, ಬೇಡ, ಸುಮ್ಮನೆ ನಿನ್ಗೆ ಅರ್ಥ ಆಗೋದಿಲ್ಲ, ಅವರ ಮನಸ್ಸಿನ ನೋವು ತುಂಬಾ ಇದೆ, ನಿನ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಇಲ್ಲಮ್ಮ, ನನಗೆಲ್ಲ ಗೊತ್ತದೆ ಅಂತ ಭಾರ್ಗವಿ ಹೇಳಿದಾಗ, ಇಲ್ಲಮ್ಮ, ನನಗೆ ಪೂರ್ತಿ ಏನು ಅಂದರೆ ಏನೂ ಗೊತ್ತಿಲ್ಲ. ನೋಡು, ಈಗ ಆಲ್ರೆಡಿ ನೀನು ಸಂಧ್ಯಾ ಕೇಸಿನಲ್ಲಿ ನಿಮ್ಮ ಮಾವನ ಎದುರಾಕೊಂಡಿದ್ಯಾ. ಈಗ ನೀನು ಒಂದು ಮಗಳಾಗಿ, ಅಕ್ಕನಾಗಿ, ತಂಗಿಯಾಗಿ, ಹೆಂಡತಿಯಾಗಿ ಎಲ್ಲ ಸ್ಥಾನವನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿದ್ಯಾ. ಆದರೆ ಸೊಸೆ ಸ್ಥಾನವನ್ನು ನೀನು ನಿಭಾಯಿಸಬೇಕು ಮಗಳ. ಜಿ.ಪಿ. ಪಾಟೀಲ್ ಮನೆ ಸೊಸೆ ನೀನು. ಇವತ್ತೇನೋ ನೀವು ಇಲ್ಲಿರ್ಬೋದು, ಆದರೆ ಖಂಡಿತ ಎಲ್ಲರೂ ಕೂಡ ಒಂದಾಗಿ ಒಂದೇ ಮನೆಯಲ್ಲಿರ್ತೀರ. ಆಗ ನೀನು ಸೊಸೆಯಾಗಿ ಇರಬೇಕಲ್ವಾ? ಈ ರೀತಿಯಾಗಿ ಮಾವನ ವಿರೋಧ ಕಟ್ಕೊಂಡ್ರೆ ಏನಾಗಬೇಡ. ಇವತ್ತು ನಿಮ್ಮ ಅಪ್ಪ ಈ ಮನೇಲಿ ಉಳ್ಕೊಂಡಿರೋದೇ ಜಿ.ಪಿ. ಪಾಟೀಲ್ ಅವರಿಂದ. ಮತ್ತೆ ಜಿ.ಪಿ. ವಿರುದ್ಧವಾಗಿ ನಿನ್ನಪ್ಪನ ಕರ್ಕೊಂಡು ಹೋದ್ರೆ ಮತ್ತೆ ಮಾವನ ವಿರುದ್ಧ ಹೋಗ್ಬಿಡ್ತೀಯ ಅಂತ ಹೇಳಿ ಅಮ್ಮ ಬುದ್ಧಿ ಹೇಳ್ತಿದ್ದಾರೆ. ನಿನ್ನ ಸಂಸಾರ ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಆಗ ಇಲ್ಲಿ ಭಾರ್ಗವಿ, ಹೌದಲ್ವಮ್ಮ, ನಾನು ಸೊಸೆಯಾಗಿ ಕೂಡ ನಿಭಾಯಿಸ್ಬೇಕಲ್ವಾ, ಖಂಡಿತ ನನ್ನ ಕರ್ತವ್ಯ ಅದು. ಆದರೆ ಅದಕ್ಕೂ ಮುನ್ನ ಮಗಳಾಗಿ ನನ್ನ ಅಪ್ಪನ ಒಂದು ಕೋರ್ಟ್ ಕರ್ಕೊಂಡು ಹೋಗೋದು ಕೂಡ ನನ್ನ ಜವಾಬ್ದಾರಿನೇ. ಖಂಡಿತ ಮಗಳಾಗಿ ಕೂಡ ನಾನು ನನ್ನ ಕರ್ತವ್ಯವನ್ನು ಮಾಡಲೇಬೇಕು, ಮಾಡಿ ಮಾಡ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ನೀನು ಕೂಡ ಅರ್ಥ ಮಾಡ್ಕೊಮ, ಅಪ್ಪಂಗೆ ತುಂಬ ನೋವಾಗಿದೆ, ಅನ್ಯಾಯ ಆಗಿದೆ. ಅಪ್ಪನ ಜೀವ ಉಸಿರೇ ಕಪ್ಪು ಕೋಟು. ಕೋರ್ಟ್ಗೆ ಹೋಗಬೇಕು, ನ್ಯಾಯ ಕೊಡಿಸ್ಬೇಕು ಅನ್ನೋದೇ ಅವರ ಇಚ್ಛೆ. ಅಂಥದ್ರಲ್ಲಿ ಅವ್ರಿಗೆ ಅದರಿಂದಾನೇ ಮುಕ್ತಿ ಕೊಡಬೇಕು ಅಂತ ಅನ್ಕೊಂಬಿಟ್ರೆ ಹೇಗಮ್ಮ ಸಾಧ್ಯ ಅಂತ ಹೇಳಿ ಭಾರ್ಗವಿ ಅಮ್ಮನ ಮನಸ್ಸನ್ನು ಕೂಡ ಬದಲಾಯಿಸೋಕೆ ಟ್ರೈ ಮಾಡ್ತಾಳೆ. ಆತ ಕಡೆ ಶಕ್ತಿ ಪ್ರಸಾದ್ ಮತ್ತು ವಂದನ ಇಬ್ರು ಕೂಡ ಖುಷಿಯಾಗಿದ್ದಾರೆ. Because JP. Patil ಕಾಲ್ ಮಾಡಿ ನಾಳೆ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಸಿಗೋಣ, ರೀತುನ ಅಲ್ಲಿಂದಾನೇ ಶಾಸ್ತ್ರೋಕ್ತವಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದಾಗಿ ಇನ್ನೇನು ನಮ್ಮ ಕಪಿಮುಷ್ಟಿಗೆ ಬಂದಾಯ್ತಲ್ಲ, ಇನ್ನೇನೇ ಇದ್ರು ಎಲ್ಲರನ್ನ ಕೂಡ ನಾವು ಆಟ ಆಡಿಸೋದಷ್ಟೇ, ಇನ್ನು ಮುಂದೆ ನಮ್ಮ ಮಾತನ್ನ ಎಲ್ಲರೂ ಕೂಡ ಕೇಳಬೇಕು ಅಂತ ಹೇಳಿ ವಿಕ್ಕಿ ಹಾಗೆ ಶಕ್ತಿ, ವಂದನ ಎಲ್ಲರೂ ಕೂಡ ಮಾತನಾಡ್ಕೋತಾ.
ನಂತರ ವಿಕಿ, ನೀನು ಮಿನಿಸ್ಟರ್ ಆಗ್ತಿದ್ದಾಗೆ ಭಾರ್ಗವಿ ಕತೆ ಮುಗಿಸ್ತೀಯ ಅಲ್ವಾ, ಅರ್ಜುನ್ ನನಗೆ ಸಿಗ್ತಾನಲ್ವಾ ಅಂತ ಹೇಳಿ ವಂದನೆ ಹೇಳಿದಾಗ, ಖಂಡಿತ ಅಕ್ಕ, ನಿನಗೆ ಅರ್ಜುನ್ ಸಿಕ್ಕೇ ಸಿಗ್ತಾನೆ, ಆ ಭಾರ್ಗವಿಯನ್ನ ಸಂಹಾರ ಮಾಡೇ ಮಾಡ್ತೀನಿ. ನೋಡು, ನನಗೆ ನೀನು, ಅಮ್ಮ ಹಾಗೆ ಅಪ್ಪ ಎಲ್ಲರೂ ಕೂಡ ಕಷ್ಟ ಅನುಭವಿಸ್ತಿದ್ದಾರೆ. ಇಂಥ ಸಮಯದಲ್ಲಿ ನನ್ನ ಪ್ರೀತಿ ಸಿಕ್ತು, ನನ್ನ ರೀತು ಮನೆಗೆ ಬಂದು ಅಂತ ನಾನು ಖುಷಿಯಾಗಿರ್ತೀನಿ ಅಂತ ಅನ್ಕೊಂಡ್ರೆ, ಖಂಡಿತ ಇಲ್ಲ, ನನ್ನ ಪ್ರೀತಿಗಿಂತ ಮೊದಲು ನನ್ನ ಸೇಡು ಮುಖ್ಯ ಅಂತ ಹೇಳಿ ವಿಕ್ಕಿ ಹೇಳ್ತಿದ್ದಾರೆ. ಪ್ರೀತಿ ಮಾಡಿರೋ ರೀತುಗೆ ಕಷ್ಟ ಕೊಡಬೇಕು ಅಂತ ಹೇಳಿ ವಿಕ್ಕಿ ಪ್ಲಾನ್ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಆತ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಒಂದು ಪಾರ್ಕಲ್ಲಿ ಕುಳಿತುಕೊಂಡು ಮಾತನಾಡ್ತಿರ್ತಾರೆ. ಈ ಕಡೆ ನಾನು ನೀವು ಒಂದಾಗ್ತೀವಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ನಿಜವಾಗ್ಲೂ ಕೂಡ ಕಳ್ಕೊಂಡೇ ಬಿಡ್ತೀನಿ ನಿಮ್ಮನ್ನ ಅಂತ ಅನ್ಕೊಂಡಿದ್ದೆ ಅಂತ ಅರ್ಜುನ್ ಹೇಳ್ತಾರೆ. ಜೊತೆಗೆ ಹೌದಲ್ವಾ, ನಾವು ಹೇಗಿದ್ವಿ, ಒಂದಾದ್ವಿ, ನಿಜಕ್ಕೂ ಎಲ್ಲವೂ ಕೂಡ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗತ್ತೆ ಅಂತ ಭಾರ್ಗವಿ ಕೂಡ ಮಾತನಾಡ್ತಾರೆ. ಹೌದು, ನಿಮಗೆ ಅವಾಗ ನನ್ನ ಮೇಲೆ ಲವ್ ಆಯಿತು ಅಂತ ಅರ್ಜುನ್ ಕೇಳಿದಾಗ, ನಿಮ್ಮನ್ನು ನೋಡಿದ ತಕ್ಷಣನೇ ಚೆನ್ನಾಗಿದ್ದಾನೆ ಹುಡುಗ ಅಂತ ಅನ್ನಿಸ್ತು, ಆದರೆ ನನಗೆ ಮೊದಲೇ ಇಡೀ ಸಂಸಾರದ ಭಾರನ ಹೊತ್ಕೊಂಡ್ಬಿಟ್ಟಿದೆ ಅಂತ ಒಂದು ಸಮಯದಲ್ಲಿ ನಿಜಕ್ಕೂ ಕೂಡ ನಮಗೆ ಈ ಪ್ರೀತಿ ಗೀತಿ ಯಾವುದು ಕಾಣಿಸೋದಿಲ್ಲ. ಅದರ ನಡುವೆ ನನಗೆ ಕಾಳಜಿ ತೋರಿಸೋಕೆ ನೀವು ಬಂದಾಗ ಅದು ನಂಗೆ ತುಂಬಾ ಇಷ್ಟ ಆಯಿತು. ಜೊತೆಗೆ ನನ್ನ ಮನೆಯವರ ಪರವಾಗಿ ನಿಂತ್ಕೊಂಡಿದ್ದು, ನಿಮ್ಮ ಅಪ್ಪನ ವಿರೋಧ ಮಾಡಿಕೊಂಡು ನನ್ನನ್ನು ಜೈಲಿಂದ ಬಿಡಿಸ್ಕೊಂಡು ಕರ್ಕೊಂಡು ಬಂದಿದ್ದು, ಪ್ರತಿ ದಿನ ಕೂಡ ನಿಮ್ಮ ಬಗ್ಗೆ ಇರೋ ಪ್ರೀತಿ ಅಭಿಮಾನ ಜಾಸ್ತಿ ಆಗ್ತಾನೆ ಬಂತು. ನಿಜವಾಗ್ಲೂ ನಿಮ್ಮನ್ನು ನಂಬದೇ ಇದ್ದಿದ್ದರೆ ನಿಮ್ಮ ಜೊತೆ ಮನೆ ಬಿಟ್ಟು ಬರ್ತಾ ಇದ್ನ, ಜೊತೆಗೆ ನೀವು ಜೆ.ಪಿ ಪಾಟೀಲ್ ಮಗ ಅಂತ ಗೊತ್ತಾದ ಮೇಲೂ ಕೂಡ ನಿಮ್ಮ ಜೊತೆ ಇರ್ತಾ ಇದ್ದ. ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಭಾರ್ಗವಿ ಹೇಳಿದಾಗ ಇಲ್ಲಿ ಅರ್ಜುನ್, ನಾನು ನಿಮ್ಮ ಒಂದು ಪ್ರೀತಿಗೆ ಪ್ರತಿ ಕ್ಷಣ ಕೂಡ ಬೀಳ್ತಾನೆ ಇರ್ತೀನಿ ಕಣ್ರಿ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ಇದರ ನಡುವೆ ಅವರಿಬ್ಬರು ತನ್ನ ಅಪ್ಪ ರವೀಂದ್ರ ಭಟ್ಕಳ್ ಅವರು, ಮಾವ ರವೀಂದ್ರ ಭಟ್ಕಳ್ ಅವರನ್ನ ಕೋರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತ ಕೂಡ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಹತ್ರ ಅನ್ನಪೂರ್ಣ ಅವ್ರು ಕೂಡ ಬಂದಿದೆ, ಭಾರ್ಗವಿ ನಿಮ್ಮನ್ನ ಕೋರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತ ಬಯಸ್ತಿದ್ದಾಳೆ, ನಿಜಕ್ಕೂ ನೀವು ಕೂಡ ಕೋರ್ಟನ್ನ ತುಂಬ ಮಿಸ್ ಮಾಡ್ಕೋತಿದಾರ, ನಿಮ್ಮಂಥ ಒಳ್ಳೆ ಲಾಯರ್ ಜನಗಳಿಗೆ ಬೇಕಾಗಿದೆ, ನೀವು ಮತ್ತೆ ಕೋರ್ಟ್ಗೆ ಹೋಗಿ ಅಂತ ಹೇಳಿ ಹೆಂಡತಿ ಹೇಳ್ತಿದ್ರೆ ನಿನಗೆ ಗೊತ್ತಾಗ್ತಿಲ್ಲ, ಜಸ್ಟ್ ನೀನು ಜಿ.ಪಿ ಮತ್ತು ಶಕ್ತಿ ಮಾತ್ರ ನೋಡ್ತಾ ಇದೆ, ಆದರೆ ಅವರನ್ನೇ ಆಳ್ತಿರ್ತಕ್ಕಂಥ ಆ ವ್ಯಕ್ತಿ ನಿನಗಿನ್ನೂ ಕೂಡ ಗೊತ್ತಿಲ್ಲ. ಅವರಿಬ್ಬರು ಒಂದು ಸಣ್ಣದಷ್ಟೇ, ಆದರೆ ಅವರ ಒಂದು ಮೇಲೆ ನಿಜಕ್ಕೂ ಕೂಡ ಒಂದು ದೊಡ್ಡ ದೈತ್ಯನೇ ಇದ್ದಾರೆ ಅಂತ ಹೇಳಿ ಆ ಒಂದು ದೈತ್ಯನ ಬಗ್ಗೆ ಮಾತನಾಡ್ತಿದ್ದಾರೆ, ಬೆಚ್ಚಿ ಬೀಳ್ತಿದ್ದಾರೆ ರವೀಂದ್ರ ಭಟ್ಕಳ್. ಹಾಗಿದ್ರೆ ಯಾರಪ್ಪ ಇರ್ಬೋದು ಅದು ಜೆ.ಪಿ ಮತ್ತು ಶಕ್ತಿಯನ್ನೇ ಆಡಿಸ್ತಕ್ಕಂಥ ಆ ಒಂದು ಸೂತ್ರಧಾರ? ಈ ಕಡೆ ಭಾರ್ಗವಿಯ ಮುಂದೆ ಹೊಸದೊಂದು ದಾರಿನೇ ತೆರೆದುಕೋತದೆ. ಆ ದಾರಿ ತುಂಬಾನೇ ಕಠಿಣತರವಾಗಿದೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಹೊಸ ಅಧ್ಯಾಯದೊಂದಿಗೆ ಭಾರ್ಗವಿ ಕಥೆ ಶುರುವಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.